ನಮಸ್ತೆ, ನಾನು ನಿಮ್ಮ Meetha Crystal numerologist. ನೋಡಿ, ಮದುವೆ ಅನ್ನೋದು ಎಲ್ಲರ ಲೈಫಲ್ಲೂ ಫಸ್ಟು. ಯಾಕಂದರೆ ನಾವು ಎಲ್ಲ ಆದಮೇಲೆ ನಮ್ಮ ಜೀವನ ಪರ್ಯಂತ ನಾವು ಆಫ್ ಏನು ಇರ್ತೀವಿ, ಒಂದು 18, ಒಂದು 20 ವರ್ಷ ನಾವು ನಮ್ಮ ಬಾಲ್ಯದ ಜೀವನ, ನಮ್ಮ ಕೆಲಸ, ನಮ್ಮ ಓದು, ನಮ್ಮ ಶಿಕ್ಷಣ ಇದೆಲ್ಲವೂ ಬರುತ್ತೆ. ಆದರೆ ನಮ್ಮ ಲೈಫಲ್ಲಿ ಮ್ಯಾರೇಜ್ ಅನ್ನೋದು ಬರುತ್ತೆ. ಅದು ನಮ್ಮ ಲೈಫಲ್ಲಿ ಅಂದರೆ ನಮ್ಮ ಕಾಲು ಭಾಗ ಒಂದು 20-25 ವರ್ಷ ಅಂದ್ಕೊಳ್ಳಿ, 25 ವರ್ಷ ನಮ್ಮ ಜೀವನದ ಕಾಲು ಭಾಗ ಆಗುತ್ತೆ. 25 ವರ್ಷ ಆದಮೇಲೆ ನಮಗೆ ಮದುವೆ. ಕೆಲವರೆಲ್ಲ 18, 20, 22, 20 ವರ್ಷ ಆದಮೇಲೆ ಹೇಳೋಕ್ಕಾಗಲ್ಲ. ಸೊ ಈ ಮದುವೆ ಅನ್ನೋದು ನಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ಒಂದು ತುಂಬ ಪ್ರಾಮುಖ್ಯವಾಗಿ ಬೇಕಾಗಿರುವಂಥ ಒಂದು ಟೈಮ್ ಆಗಿರುತ್ತೆ. ಸೊ ಈ ಮ್ಯಾರೇಜ್ ಅಂತ ಬಂದಾಗ ನ್ಯೂಮರಾಲಜಿ ಪ್ರಕಾರ ನಮ್ಮ ಲೈಫಲ್ಲಿ ಯಾವ್ಯಾವ ಡೇಟಲ್ಲಿ ಇರೋರನ್ನ ನಾವು ಮ್ಯಾರೇಜ್ ಮಾಡ್ಕೊಂಡಾಗ ಹೇಗಿರುತ್ತೆ ಅನ್ನೋ ಒಂದು ಸಣ್ಣ ತುಣುಕನ್ನು ಹೇಳ್ತಾ ಹೋಗ್ತೀನಿ. ನೋಡಿ ಹೇಗಿರ್ತಾರೆ ಅಂತ. 1, 4, 14, 31 ಈ ಡೇಟಲ್ಲಿ ಹುಟ್ಟಿರೋರ್ನ ಮ್ಯಾರೇಜ್ ಆದರೆ, ನೀವು ಯಾವುದೇ ಡೇಟಲ್ಲಿ ಹುಟ್ಟಿರಿ, ನಿಮ್ಮ ಲೈಫ್ ಪಾರ್ಟ್ನರು, ನೀವು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ನಿಮ್ಮ ಲೈಫ್ ಪಾರ್ಟ್ನರು 1, 4, 14, 31 ಈ ಡೇಟಲ್ಲಿ ಹುಟ್ಟಿರೋರ್ನ ನೀವೇನಾದರೂ ಮ್ಯಾರೇಜ್ ಆದರೆ ಅವರು ಯಾವಾಗಲೂ ನಿಮಗೆ ಸಪೋರ್ಟಿಂಗ್ ಮಾಡ್ತಾ ಇರ್ತಾರೆ. ಯಾವಾಗಲೂ ಸಪೋರ್ಟ್ ಮಾಡ್ತಾರೆ. ನೀವೇನೊಂದು ಕೆಲಸ ಕಾರ್ಯ ಮಾಡಿ ನಿಮ್ಮ ಹಿಂದೆ ಇರ್ತಾರೆ. ಅಂದರೆ ಸಪೋರ್ಟಿಂಗ್ ಅಂದರೆ ನಿಮ್ಮನ್ನ ಪುಷಪ್ ಮಾಡೋದು, ನಿಮ್ಮನ್ನ ಸಪೋರ್ಟ್ ಮಾಡೋದು, ಹೀಗೆ ಮಾಡಿ ಹಾಗೆ ಮಾಡಿ ಅನ್ನೋದು, ಈ ಒಂಥರ ವೆಲ್ ವಿಷರ್ ಆಗಿರೋದು. ಈ ರೀತಿ ಅವ್ರ ಗಂಡಾಗಿರ್ಬೋದು ಅಥವಾ ಹೆಣ್ಣಾಗಿರ್ಬೋದು. ಮತ್ತು ಎಲ್ಲದರಲ್ಲೂ ನಿಮ್ಮ ಲೈಫ್ನ ತುಂಬ ಸಕ್ಸಸ್ಫುಲ್ನ ನೋಡೋಕ್ಕೆ ಅವ್ರು ಇಷ್ಟಪಡ್ತಾರೆ. ಅಂದರೆ ಅವ್ರೊಂದು ಒಂದು ಸತಿ ಬೈಬೋದು, ನಿಮ್ಮನ್ನು ಏನೇ ಒಂದು ರೀತಿ ಅನ್ಬೋದು, ಆದರೆ ನಿಮ್ಮ ಸಕ್ಸಸ್ಫುಲ್ಲು, ನಿಮ್ಮ ಸಕ್ಸಸ್ ಲೈಫ್ನ ನೋಡೋದಕ್ಕೆ ತುಂಬ ಕಾತರದಿಂದ ಇರ್ತಾರೆ. ಅದರಲ್ಲೂ ಯಾವಾಗಲೂ ನಿಮ್ಮ ಜೊತೆ ಇರ್ತಾರೆ. ನಿಮ್ಮ ಕೆಲಸ ಕಾರ್ಯ, ನಿಮ್ಮ ಸಕ್ಸಸ್ಸಲ್ಲಿ ನಿಮ್ಮ ಜೊತೆ ಇರ್ತಾರೆ. ಅದೇ ರೀತಿ 19, 25, 30 ಈ ಡೇಟಲ್ಲಿ ಹುಟ್ಟಿರೋರ್ನ ನೀವು ಮದುವೆ ಆದರೆ ತುಂಬ ಕೇರಿಂಗ್ ಅಂತೀರಾ. ನೀವೇನಾದರೂ ಕೆಲಸ ಮಾಡಿ ಮನೆಗೆ ಬಂದಿದ ತಕ್ಷಣ ನಿಮಗೆ ಕೂತಿದ್ದ ಜಾಗಕ್ಕೆ ನೀರು ಕೊಟ್ಟು, ಊಟ ಕೊಟ್ಟು, ನೀವು ಬರೋದನ್ನೇ ಕಾಯ್ದು ಹೆಂಡ್ತಿ ಆದರೆ ನಿಮ್ಮನ್ನು ತಿನ್ನಿಸಿ ಮಲಗಿಸೋವರೆಗೂ ಅವ್ರಿಗೆ ಸಮಾಧಾನ ಆಗಲ್ಲ. ತಿರ್ಗಾ ಬೆಳಗ್ಗೆ ನೀವು ಎದ್ದು ಆಫೀಸ್ಗೆ ಹೋಗೋ ಅಷ್ಟರಲ್ಲಿ ಅಲ್ಲೇ ನಿಂತು ಎಲ್ಲ ಕೆಲಸನೂ ಮಾಡ್ತಾರೆ. ಅದೇ ಗಂಡ ಆಗಿದ್ರೆ ಅವರು ನಿಮಗೆ ಪ್ರತಿಯೊಂದರಲ್ಲೂ ನಿಮ್ಗೆ ಸಪೋರ್ಟು, ಕಿಚನ್ನಿಂದ, ಕೆಲಸ ಮಾಡೋದ್ರಿಂದ, ನಿಮ್ಮ ಡ್ರೆಸ್ಸಿಂದ ಎಲ್ಲದರಲ್ಲೂ ಸೆಲೆಕ್ಟ್ ಮಾಡ್ತಾರೆ. ಅಂದರೆ ಕೇರಿಂಗು. ನೀವೆಲ್ಲಾದರೂ ಹೋಗ್ಬೇಕಂದ್ರೆ ನಿಮ್ಗೊಂದು ಕ್ಯಾಬ್ ಬುಕ್ ಮಾಡ್ಕೊಡೋದು, ಆಟೋ ಬುಕ್ ಮಾಡೋದು, ಡ್ರೈವರ್ ಇದ್ದರೆ ಡ್ರೈವರ್ನ ಕಳಿಸೋದು, ಕೆಲಸ ಇಲ್ಲ ಅಂದರೆ ಅವರೇ ಕರ್ಕೊಂಡೋಗಿ ಕರ್ಕೊಬರೋದು. ಈ ರೀತಿ ಎಲ್ಲ ವಿಷಯದಲ್ಲೂ ಕೇರಿಂಗು. ಹಾಗಾಗಿ ಯಾರೆಲ್ಲ 19, 25, 30ನೇ ತಾರೀಕು ಅವ್ರನ್ನ ಮದುವೆ ಆಗ್ತೀರೋ ಅವರು ತುಂಬ ಕೇರ್ಫುಲ್ಲಾಗಿ, ತುಂಬ ಕೇರಿಂಗಾಗಿರ್ತೀರ.
ಅದೇ ರೀತಿ 8, 10, 12, 15, 8, 10, 12, 15 ಈ ಡೇಟಲ್ಲಿ ಹುಟ್ಟಿರೋರ್ನ ನೀವು ಮದುವೆ ಆದರೆ ನಿಮ್ಮ ಮೇಲೆ ತುಂಬ ಕೋಪ ಆಗಿ ಇರೋ ಥರ ಇರ್ತಾರೆ. ಆದರೆ ಆ ಕೋಪದಿಂದ ತುಂಬ ಪ್ರೀತಿ ರೀ, ತುಂಬ ಪ್ರೀತಿ, ತುಂಬ ಲವ್ವು. ನೀವು ನೋಡಿ ಬೇಕಾದ್ರೆ 8ನೇ ತಾರೀಕವರು, 10ನೇ ತಾರೀಕವರು, 12, 15ನೇ ತಾರೀಕು ಅವ್ರನ್ನ ಮದುವೆ ಆಗಿರೋ ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ, ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ, ನಿಮ್ಮ ಬಗ್ಗೆ ಫೀಲ್ ಮಾಡ್ತಿರ್ತಾರೆ. ಅಂಥವ್ರು ಯಾರಾದರೂ ಲವರ್ ಇದ್ರೂ ನೋಡಿ ಬೇಕಂದ್ರೆ ಎದುರುಗಡೆ ಬೈದ್ಬಿಡೋದು, ಆಮೇಲೆ ನೀವೇನು ಮಾಡ್ತೀರಾ, ನೀವು ಹೇಗಿರಬೇಕು ಅನ್ನೋದು ಒಂದು ರೂಪಿಸ್ತಾರೆ ಅವರು. ನೀವು ಹೀಗೆ ಇರಬೇಕು, ನಾನು ಅದಕ್ಕೆ ಹಿಂಗಿಂದ ಅಂದರೆ ಕೋಪದಿಂದ ಲವ್ ಜಾಸ್ತಿ ಇರುತ್ತೆ. ಈ ಡೇಟ್ ಕ್ವಾಲಿಟಿನೇ ಆಗಿರುತ್ತೆ. ಮತ್ತು ಎಲ್ಲೋ ಒಂದು ಕಡೆ ನಿಮ್ಮನ್ನ ತುಂಬ ಒಳ್ಳೆ ದಾರಿಯಲ್ಲಿ ನಡೆಸುವಂಥ ಒಂದು ಥಾಟ್ ಅವ್ರಿಗಿರುತ್ತೆ. ಅದೇ ರೀತಿ 18, 22, 27, 29 ಈ ಡೇಟಲ್ಲಿ ಇರೋರ್ನ ಮದುವೆ ಆದರೆ, ಈ ಡೇಟಲ್ಲಿ ಹುಟ್ಟಿರೋರ್ನ ಮದುವೆ ಆದರೆ ತುಂಬ ಅನ್ಯೋನ್ಯವಾಗಿರ್ತೀರ. ಅವರು ಲೈಫ್, ಮ್ಯಾರೇಜ್ ಲೈಫ್ ಅಂತೂ ಸೂಪರು. ಗಂಡ ಹೆಂಡತಿಗಿಂತ ಫ್ರೆಂಡ್ಲಿ ಆಗಿರ್ತಾರೆ ಅವರು. ಅವ್ರ ಜೊತೇಲಿ ಹೋಗ್ತಿದ್ರೆ ಯಾರು ಗಂಡ ಹೆಂಡತಿ ಅಂತ ಹೇಳಲ್ಲ, ತುಂಬ ಫ್ರೆಂಡು, ಅಂಡರ್ಸ್ಟ್ಯಾಂಡಿಂಗು ಒಬ್ರಿಗೊಬ್ರು. ಅವ್ರೊಬ್ರಿಗೊಬ್ರು ಮಾತಾಡ್ದಿದ್ರು ಎಲ್ಲೋ ಒಂದ್ ಕಡೆ ಅವ್ರ ಮನ್ಸಿನ ಮಾತೇ ಅರ್ಥ ಆಗ್ಬಿಡುತ್ತೆ. ಈ ಡೇಟ್ಗಿರೋ ಕ್ವಾಲಿಟಿ, ಈ ನಂಬರ್ಗಿರೋ ಕ್ವಾಲಿಟಿ, ಅವರು ಯಾವಾಗಲೂ ನಗ್ನಗ್ತಾ ಒಬ್ರಿಗೊಬ್ರು ಅಷ್ಟು ಕ್ಲೋಸ್ನೆಸ್ ಆಗಿ ಅಷ್ಟು ಚೆನ್ನಾಗಿರ್ತಾರೆ. ನೋಡಿ ಬೇಕಾದ್ರೆ ಯಾರೆಲ್ಲ ಈ ಡೇಟಲ್ಲಿ ಹುಟ್ಟಿರ್ತೀರಾ, ಈ ಡೇಟ್ ಅವ್ರನ್ನ ಮದುವೆ ಆಗಿರ್ತೀರಾ, ಡೇಟ್ನ ಲೈಫ್ ಪಾರ್ಟ್ನರ್ ಮಾಡ್ಕೊಂಡಿರೋರು ನೋಡಿ, ಸಿಕ್ಕಾಪಟ್ಟೆ ಕ್ಲೋಸ್ ಅವರು. ಅದೇ ರೀತಿ 21, 24, 28 ಈ ಡೇಟಲ್ಲಿ ಹುಟ್ಟಿರೋರು, ಈ ಡೇಟಲ್ಲಿ ಹುಟ್ಟಿರೋರ್ನ ಮ್ಯಾರೇಜ್ ಆದರೆ ಲೈಫು, ವೈಫು, ಹೆಂಡತಿ ಮಾತು ತುಂಬ, ಅಂದರೆ ಹೆಂಡತಿ ಮಾತು ತುಂಬ ನಡೆಯುತ್ತೆ. ಆ ಡೇಟಲ್ಲಿ ಗಂಡ ಆಗಿದ್ರೆ ಗಂಡನ ಮಾತು ಜಾಸ್ತಿ ನಡೆಯುತ್ತೆ, ಹೆಂಡತಿ ಆಗಿದ್ರೆ ಹೆಂಡತಿ ಮಾತು ಜಾಸ್ತಿ ನಡೆಯುತ್ತೆ. ಆದರೆ ಫೈನಲ್ ಡಿಸಿಷನ್ನು ಈ ಡೇಟಲ್ಲಿ ಹೆಂಡತಿ ಹುಟ್ಟಿದ್ರೆ, ಹೆಂಡತಿ ಅವರು ಏನಾದರೂ ನಿಮ್ಗೆ ಸಿಕ್ಕಿದ್ರೆ ಅವರ ಹಸ್ಬೆಂಡ್ ಫೈನಲ್ ಡಿಸಿಷನ್ ಮಾಡ್ತಾರೆ. ಅದೇ ರೀತಿ ಹಸ್ಬೆಂಡ್ ಆಗಿದ್ರೆ ವೈಫ್ ಫೈನಲ್ ಡಿಸಿಷನ್ ತಗೊಳ್ತಾರೆ. ಅದೇ ರೀತಿ ಅಂದರೆ ಸ್ವಲ್ಪ ಕಾಂಟ್ರವರ್ಸಿ, ಅಂದರೆ ಕಿತ್ತಾಡೋದು, ನನ್ ಸರಿ ನಿನ್ ಸರಿ ಅನ್ನೋ ಒಂದು ಇದರಲ್ಲಿ ಒಳಪಟ್ಟಿರ್ತಾರೆ. ಹಾಗಾಗಿ ಅದರ ಜಡ್ಜ್ಮೆಂಟ್ ಮಾತ್ರ ಆಪೋಸಿಟ್ ಅವ್ರದ್ದೇ ಆಗಿರುತ್ತೆ. ಅದೇ ರೀತಿ 2, 5, 9, 17, 19, 23, 31 ಈ ಡೇಟಲ್ಲಿ ಏನಾದರೂ ಹುಟ್ಟಿರೋರ್ನ ಮದುವೆ ಆದರೆ ಅವರು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅವ್ರದ್ದು ಜನ್ಮ ಜನ್ಮಾಂತರದ ಅನುಬಂಧ. ಯಾರಾದರೂ ನೋಡ್ಬಿಟ್ರೆ ಇವ್ರು 7 ಜನ್ಮದಿಂದ ಇವರೇ ಮದುವೆ ಆಗಿದ್ರೇನೋ, ಇವರೇ ಗಂಡ ಹೆಂಡತಿ ಇದ್ರೇನೋ, ಇವರೇ ಲವರ್ಸ್ ಆಗಿದ್ರೇನೋ ಅನ್ಬೋದು. ಆ ರೀತಿ ಬಾಂಡಿಂಗ್ ಇರುತ್ತೆ. ಸಿಕ್ಕಾಪಟ್ಟೆ ಲವ್ ಆಗಿರ್ಬೋದು, ಒಂದು ವಿವಾಹದ ಒಂದು ಬಂಧ ಆಗಿರ್ಬೋದು, ಅಥವಾ ಒಬ್ರಿಗೊಬ್ರು ಒಂದು ಅವ್ರೇನು ಹೇಳ್ಕೊಳ್ದಿದ್ರು, ಎಲ್ರ ಮುಂದೆ ಅವರು ತೋರಿಸ್ಕೊಳ್ದಿದ್ರು, ಎಲ್ಲೋ ಒಂದು ಕಡೆ ಭಾರಿ ಅಟ್ಯಾಚ್ಮೆಂಟ್ ಆಗಿರ್ತಾರೆ. ಎಲ್ಲೋ ಏನೋ ನಡೀತಿದ್ರೆ ಇಲ್ಲಿ ಹಿಂಗೆ ಆಗ್ತಿದೆ, ನಮ್ಮವ್ರಿಗೆ ಹಿಂಗೆ ಆಗ್ತಿದೆ ಅಂತ ಒಬ್ರಿಗೊಬ್ರಿಗೆ ಕನೆಕ್ಟ್ ಆಗುತ್ತೆ. ಆ ಒಂದು ಕ್ವಾಲಿಟಿ ಈ ನಂಬರ್ ಅವ್ರಿಗಿರುತ್ತೆ. ಸೊ ಈ ನಂಬರ್ ಅವ್ರನ್ನ ಮದುವೆ ಆದರೆ ಮಾತ್ರ ಸಿಕ್ಕಾಪಟ್ಟೆ ಅದೃಷ್ಟವಂತರು ಅಂತ ಹೇಳ್ಬೋದು. ಮತ್ತೆ ಎಲ್ಲ ವಿಷಯಕ್ಕೂ ನಿಂತು ಇಬ್ರು ಜೊತೆ ಜೊತೆಯಾಗಿ ನಿಂತು ಮಾಡ್ತಾರೆ. ಅವ್ರು ಒಬ್ರನ್ನ ಬಿಟ್ಟು ಒಬ್ರು ಎಲ್ಲೂ ಹೋಗಲ್ಲ, ಎಲ್ಲೋದ್ರೂ ಜೊತೆ ಜೊತೆಗೆ ಹೋಗ್ಬೇಕು. ಈ ಒಂದು ಕ್ವಾಲಿಟೀಸು ಈ ನಂಬರಲ್ಲಿ ಹುಟ್ಟಿರೋರು ಇರುತ್ತೆ. ಈ ನಂಬರಲ್ಲಿ ಹುಟ್ಟಿರೋರ್ನ ಮದುವೆ ಆಗ್ತಿರಲ್ಲ, ಅವ್ರಿಗಿರುತ್ತೆ. ಅವ್ರ ಹೆಣ್ಣು ಗಂಡೋ ಲೈಫ್ ಮಾತ್ರ ಸೂಪರ್ ಗುರು. ಇಷ್ಟೊತ್ತು ನನ್ನ ಕಾರ್ಯಕ್ರಮ ನೋಡಿರೋ ಎಲ್ಲ ನನ್ನ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ.